ये बावन बावन ನನ್ನ
क्या है? मजे मजे बोली ಹುಡ್ರನ್ ಡ್ರೆಸ್ ಎಲ್ಲ ಉಟ್ಕೊಂಡಿದ್ದ ಆತು. ಸ್ಲಿಪ್ಪರ್ ಹುಡುಗರು. Hi friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ್ರಿ. ಸೊ ನೋಡ್ರಿ, ನಾಲ್ಕು ಗಂಟೆ ಆಗೈತೆ. ನಾಲ್ಕು ಗಂಟೆ ಎದ್ದು ಹುಡುಗರೆಲ್ಲ ಮಕ್ಕೊಂಡಾರ. ನೀರು ಗಿಟ್ಟೇರು ಬಿಸಿನೀರು ಮಾಡಕ್ಕೆ ಜಳಕಕ್ಕಂತಂದೆ. ಆಮೇಲೆ ಬಂಡೆ ಎಲ್ಲ ನಮ್ಮ ಅಕ್ಕ ತಿಕ್ಕಾಕತ್ತಿದ್ರು, ಬಂದು ನಾನೇ ಹೆಲ್ಪ್ ಮಾಡಿದೆ. ಈ ಕಡೆ ನೋಡ್ರಿ ನಮ್ಮ ಸಮೀರ್ ಅದಾನ. ಸಮೀರ, ಬಿಸಿನೀರು ಇಟ್ಟೇವಿ. ಎಲ್ಲ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ ನಮ್ಮ ಒಬ್ಬೆ. ಹೊರಗೆ ನೋಡಿದ್ರೆ ಜಗ್ಗಿ ಕತ್ಲೈತ್ರಿ. ಈಗ ಒಬ್ಬೊಬ್ಬರ ಒಬ್ಬೊಬ್ರು ಹೇಳಾಕತ್ತಾರ ನೋಡ್ರಿ ಫ್ರೆಂಡ್ಸ್. ಈಗ ನಾವಂತ್ರ ಶಿರ್ಕುಂಬ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತೇವ್ರಿ.
ಶಿರ್ಕುಂಬ ಬಲಿಂದ
ಪ್ರಿಪ್ರೇಷನ್ ಆಗಾಕತ್ತೈತೆ ನಮ್ದು. ಸೊ ಮುಂಜಾನೆ ಮುಂಜಾನೆದ್ದು ಆಗಲೇ ಬೆಳಕಾತು. ಆಮೇಲೆ ಆ ಕಡೆ ಮಸಾಲೆ ಎಲ್ಲ ತೆಗ್ಯಾಕತ್ತಾರ ನಮ್ಮಪ್ಪ.
बताता ते
ಆ ಕಡೆ
ಆ ಕಡೆ ಏನು
ನಮ್ಮ ದೊಡ್ಡ ಮಗಳ ಮಸಾಲೆ ತೆಗ್ಯಾಕತ್ತಾಳ್ರಿ.
बता नहीं
ಇಲ್ಲಂದ್ರ ನಾನು ಇವು ಬಾದಾಮ್ ಬಾದಾಮ್ ನೇ ಹ್ಞೂ ಬಾದಾಮ್ ಇದು ಮಾಡಿ ಕಟ್ ಮಾಡಾಕತ್ತೀನಿ. ನೆನೆ ಹಾಕಿದ್ವಿ ನೋಡ್ರಿ. ಇವೆಲ್ಲ ಸಿಪ್ಪಿ ತೆಗೆದು ಈಗ ಇದನ್ನು ಸಣ್ಣಾಗಿ ಕಟ್ ಮಾಡ್ಕೊಳಕತ್ತೀನಿ.
मैं बड़े दिख रहे थे मैं फोन में छोटे दिख रहे,
ಹಾಂ ಬಂತ
बाजू में फोटो।
ನೋಡ್ರಪ್ಪ. ನಾನಂತ್ರ ಶಿರ್ಕುಂಬ ಮಾಡಕ್ ರೆಡಿ ಮಾಡ್ಕೊಂಡು ಇಟ್ಕೊಂಡೇನ್ರಿ.
नहीं दिख रहा नहीं।
ಎಲ್ಲ ನೈತಿದ್ವಾನ ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ.
हाँ,
ಸೊ ನಮ್ಮ ಅಕ್ಕ ಮಸಾಲೆ ಹಾಕಾಕತ್ತಾಳ್ರಿ. ಈ ಕಡೆ ನೋಡ್ರಿ ನಂದಿನಿ ತುಪ್ಪ, ಹಾಲು, ಆಮೇಲೆ ಶಿರ್ಕುಂಬಿ ಸಾಮಾನು. ಈ ಕಡೆ ಒಂದು ಗುಂಡಿನ ಇಟ್ಬಿಟ್ಟೇನ್ರಿ. ಶಿರ್ಕುಂಬಿ ಮಾಡಾಕ ಒಲ್ಯಾಗ ಮಾಡಾಕತ್ತೀವಿ. ಅಂದ್ರೆ ಜಲ್ದಿ ಜಲ್ದಿ ಆಕ್ಕೈತಿ ಒಲ್ಯಾಗ ಮಾಡಿದ್ರ. ಇಲ್ಲಿ ನೋಡ್ರಿ ತುಪ್ಪ ಹಾಕೊಳಕತ್ತೀನಿ.
अभी आता
ಬಸ
वो कुंडा दे मैं अच्छी से मसाला भाले का।
ಹ್ಮ್ ಬಸ್ ತಾನೆ
हाँ, वह एक में दो करो।
ಕ್ಯಾವ
वो कौन भी आई भी खाने के नको दे है दे वो एक सारा वो वो खुशबू आने का कहते वो बस एक में दो करो काट।
ಇದ ಇದಲ್ಲ ಹ್ಮ್ ಹ್ಮ್ ಅವತ್ತ ಬಸ್.
हाँ।
अब जरा ऐसा रख लो जरा मिक्सर पाक दो मुझे मैं यहाँ चिल्ला तो पका तो हाँ बराबर तो कने मार ना हम मिक्सर पाने का होता है वो भी होता हाँ।
ಇದು ನೋಡ್ರಪ್ಪ, ಈಗ ಏನು ತುಪ್ಪದಾಗ ಹಾಕೇನ್ರಿ ಎಲ್ಲ ಮ ಶಿರ್ಕುಂಬಿ ಸಾಮಾನು ಕಾಣಾಕತ್ತಿಲ್ಲ, ಒಂಚೂರು ಅಡ್ಜಸ್ಟ್ ಮಾಡ್ಕೊರಿ ಫ್ರೆಂಡ್ಸ್. ಇದು ಒಂಚೂರು ಕಲರ್ ಬರ್ಬೇಕ್ರಿ. ಕಲರ್ ಬರೋ ತನಕ ನಾವು ಇದನ್ನು ತುಪ್ಪ ಏನು ತುಪ್ಪದ ತುಪ್ಪದಾಗ ಸ್ವಲ್ಪ ಹುರ್ಕೋಬೇಕ್ರಿ. ಅದು ಎಲ್ಲ ಕತ್ಲೈತ್ರಿ ಒಂಚೂರು ಇಲ್ಲೇ. ಮೈಟ್ ಹೇರ್ಕೊಂಡು
ए मलिका यहाँ देख रहे तेरा।
ಮಸಾಲೆ ಇದನ್ನ ಹಾಲು ಬಿಸಿ ಮಾಡ್ಕೊಂಡು ಈಗ ನೋಡ್ರಿ ಇದು ಹಾಕೇನ್ ನಾನು.
ए वो तेरा वो समीर पकड़ा तो अच्छा बेस्ट।
ಹಾಂ,
हाँ वे तू अच्छा बड़ा है क्या? अब्बा कपड़े डाले थे
ಈಗ ನೋಡ್ರಪ್ಪ, ಇದು ಹಾಲು ಒಂದು ಕಡೆ ಬಿಸಿ ಮಾಡಿ ಇಟ್ಕೊಂಡಿದ್ವಿ. ಈಗ ಹಾಲು ಅಂತ ನಾನೇ ಇದ್ರಾಗ ಹಾಕಿದ್ದೀನಿ. ಈಗ ಇದಕ್ಕೆ ಸಕ್ಕರೆ ಎಲ್ಲ ಹಾಕ್ಬೇಕ್ರಿ. ಆಮೇಲೆ ಒಂಚೂರು ಕೊಬ್ಬರಿ ಮಸಾಲೆ ಹಾಕಾಕತ್ತೇವ್ರಿ. ಕೊಬ್ಬರಿ ಆಮೇಲೆ ಗಸಗಸೆ ಬಡೆ ಸೊಪ್ಪು ಅದನ್ನು ಮಿಕ್ಸಿಗೆ ಹಾಕಿ ಹಾಕ್ಕೊಂಡಿರ್ತೇವ್ರಿ.
अम्मी अभी डाल देते करते देना
ये लेगी मैं लेग जा दो लेग लेग जा वो जार
ಬಸ್ ನ್ಯಾಪ ಮಸಾಲೆ
हम्म अब रख चल बा हम्म रख चल तेरा वो एक वो एक तेरा
ನೋಡ್ರಿ, ಇದ್ರಾಗ ಗಸಗಸೆ ಆಮೇಲೆ ಬಡೆ ಸೊಪ್ಪು ಕೊಬ್ಬರಿನ ಒಂಚೂರು ಹಾಕ್ಕೊಂಡಿದ್ವಿ ರೀ ನಾವು ಮಸಾಲೆ. ಈಗೆಲ್ಲ ಹಾಕಿದೆ.
ये तिली तिला तेरा
ಈಗ ಇದು ಐದು ಕಿಲೋ ಐತ್ರಿ. ಐದು ಕಿಲೋ ಸಕ್ಕರೆ ಒಳಗೆ ಈ ಕಪ್ಪಿಂದ ಈಗ ನಾನು ಸಕ್ಕರೆನ ಹಾಕ್ಕೊಂಡೇನೆ. ಸಕ್ಕರೆ ಆಮೇಲೆ ಮಸಾಲೆ ಎಲ್ಲ ಹಾಕ್ಕೊಂಡೇನಿ. ಇದ್ರದ ಅರ್ಧ ಅರ್ಧ ಮಸಾಲೆ ಹಾಕೀನಿ.
भाले माया ये भाई चिल्ले बरोबर होता ये सब ये सब होता था कि बूढ़ के से अबेक जरा भाती के
ಹಾಂ, ಮತ್ತು ಶೇವೆ ಗರಂ ಕರ್ದೆ. ಇದು ಮಸಾಲೆ ನೋಡ್ರಿ ಇದು. ದೇಕಪ್ಪ, ಇದು ಬೆಲ್ಲದ್ದು ಮಾಡಾಕತ್ತೀವ್ರಿ. ಆಮೇಲೆ ಸಕ್ರೆದು ಅಂದ್ರೆ ಸಕ್ರೆದು ಹಾಲಿಂದ ಮಾಡ್ತೀವಿ ನಾವು.
ಆತಂದು लकड़ी लेकर आता हूँ।
ಎಲ್ಲಿ ನೋಡ್ರಿ ಎಂತ ಮಸ್ತ್ ಹತ್ತೈತಿ.
पानी भी से विभा
अभी नहीं अपा शक्कर शक्कर डाल को वो जरा।
अम्मी ये रत्ते काटो।
ಇದಕ್ಕೆ ಇದರಿಂದ ಒಂಚೂರು ನಾನು ಹಾಲು ಹಾಕ್ ನೀರು ಹಾಕಾಕತ್ತೇನೆ ರೀ.
अम्मी
नंतर बाद दो मिनट पका रहा हूँ मैं, समाधान करना दीक्षित है।
ಅಪ್ಪ ಇದು ಶಾವ್ಗೆ ಹುರಿದು ಶಾವ್ಗೆ ಹುರಿದು ತುಪ್ಪ ಹಾಕಿ ಇದು ನೋಡ್ರಿ ಶಾವ್ಗೆ ತುಪ್ಪ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಇದು ಮಾಡಬಾರ್ದ್ರಿ, ಇದು ಸಾಕು ಇಷ್ಟು.
इनको अच्छा बोली माँ मैं, तुझे अंगूठी पंगोटी सूट नहीं होता छोड़ना।
अम्मी पता कर रखो। तुमने कहीं आंधी के नहीं चांदी के बिना सोने के बिना के बिना
आम बटन खाए
जब
सीमू
पानी भरते पहले
पानी पिए होता क्या पाई पिघलता
नहीं पिघलता जरा ये होता था गाढ़ा होता।
जरा पानी दे आमा
मात ले भाग ले चाकू में पानी।
बस ले तब
इसमें कटना मैं मसाला आता
हल्दी का कम है यहाँ पास कहीं का
ये मुझे कड़ी नको के फोटो मेरा
इसका शुरू में मसाला।
अभी देख लो भाई, अभी देख लो।
बस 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 बस
चीरा अम्मी अम्मी का तक हल्दी का कम है
अम्मी
थोड़ा डाल तो
ब्रेसलेट है, चश्मा।
वो सुनने काय करता भाले खड़कट सटक ना करते
सरको दे अंदर पड़ रहा है।
ओए मलिक आया तो सुनने डाल लेता डाल लेता सुनने डाल
अम्मी नको तुम्हारे ए अम्मी के लिए नको तुम्हारे
ए वडना पडना नहीं सुन है नहीं
लेता।
अम्मी के लिए नको
ज्यादा सुनना पसंद है मलिक को।
डाल दे पूरा डालू मसाला।
आधा देखतो हाँ कम पड़े बस डाल
ನೋಡ್ರಿ ನಮ್ಮ ಲಾಲ.
यहाँ के इसे जरा चाकू देखना मैं
सही बंद कर दो।
मच्चा ठंडा पानी होता मस्त लग रहा।
हाँ लाला देख। हाँ काला काला इसमें उजला है।
हाँ अच्छा लग रहा है,
हाँ अम्मी देखो काला।
मस्त लग रहा है। हाँ काला उजला नीली उजला।
वाह
चपला सेम सेम कपड़े सेम सेम सब भी वैसे
हाँ
अम्मी अम्मी वही
ही
बहुत ठंडा है रे।
अम्मी ये कपड़े में जम रहा था।
जो ठंडा पानी कहीं को
नहीं नहीं पीमा पहले
हम्म मैं पीती हूँ मैं
फजर को तो ये तुम्हारा काम है।
मैं ले तेरा तो नहीं इतने ममा ममा
मैं तुझे लेता हूँ माँ।
इसे भाई कहते हो भाई एक ज़्यादा भाई तो
नमक ये क्या एक ब्यादा
इसे हरी ये भाई ये मसाला ये ये लगा है
हाँ डालो। देखो उसे कम पड़ा तो इसलिए इसी
जरा कम पड़ा होगा।
अम्मी को देख कर ही देखो मैंने।
मैं कहाँ है, तू कहाँ है देख।
चुके वाला आता है, मैं क्या करने में आता अब बता डालो।
डालो
इसमें बादाम है।
कहीं डालो, वो नीचे पड़े थे पानी ज्यादा भी नहीं कुछ है।
और ये अभी चूल्हा खाली रहता लगाना था।
जा माँ लगा तो दे उसे हरे मिर्चा बना बे
ये हरे मिर्चा डाला
जा ले गरम कर लेते हैं कांचे भी ये होता है कच्चा कच्चा का हरे मिर्चा।
बस ले मैं तो ना बोल जरा हम लाला कम
हाँ, मैं क्या बोलती है?
क्रीम पाउडर लगाई क्या माँ?
हाँ
काजल।
ये ले जे माँ, उसके साथ जब जाना पड़ेगा।
आई
हाँ
मस्त लग रहा
अरे ये चल बाद में बाइट करता
तन्नू तशु सुम्मू बहुत अच्छे लग रहे हैं।
फोटो काढ इनको फोटो काढ।
ए गोरिया का भी इसी में चिट्ठी दी।
ಸುಮಾ ರೆಡಿ ಆದೆ ಅಮ್ಮ?
मन
ನೋಡ್ರಿ ಫ್ರೆಂಡ್ಸ, ಹುಡುಗರೆಲ್ಲ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾರ್ರಿ. ಆಮೇಲೆ ಅವರು ಡ್ರೆಸ್ ನೋಡ್ರಿ ಹೆಂಗದಾವು
क्या
ನೋಡ್ರಿ, ಜಗ್ ಜಗ್ ಅನ್ನಾಕತ್ತಾವು. ಸಿದಾದಲ್ಲಮ್ಮ ನಮ್ಮ ತನ್ನು ನೋಡ್ರಿ. ಆಮೇಲೆ ನಮ್ಮ ತಶು, ನಮ್ಮ ಸುಮು ಮಸ್ತ್ ಆಗ್ಯಾರ. ಹಾಯ್ ಬೋಲೋ, ಹಾಯ್.
हाय
ಹಾಂ ಹಾಯ್. ಸೊ ಫ್ರೆಂಡ್ಸ್, ಹೆಂಗೆ ಕಾಣಕತ್ತಾರ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮಸ್ತ್ ದಿಕ್ರಿ. ಹಾಂ, ನಮಾಜ್ ಟೈಮ್ ಆತ್ರಿ, ಒಂಬತ್ತುವರೆ ಆತು. ಇನ್ನೂ ನಂದು ಜಳಕ ಇಲ್ಲ ಏನಿಲ್ಲ ನೋಡ್ರಿ. ಇನ್ನ ನಂದು ಜಳಕ ಇಲ್ಲ, ಬಾಂಡೆ ತಿಕ್ಬೇಕು, ಒಳಗೆಲ್ಲ ಹರಡೈತಿ.
लंच और अच्छा फिर
ಸೊ ಈಗ ಕುಂತೇನೆ. ಆಮೇಲೆ ಮೆಹಂದಿ ನೋಡ್ರಿ ಯಾವ ಥರ ಇರುತ್ತೆ.
आगे
ನಾನು ತಗೊಂಡೇನೆ, ನಂಗೆ ಯಾರು ತೆಗ್ ತೆಗ್ದಿಲ್ಲ. ನಮ್ಮ ಮಾವ ಬಿ ನನಗೊಂಚೂರು ತೆಗ್ದಿಲ್ಲ.
कौन बता कौन बता
ಪಾಂಕ ಪಾಂಕ ಕಾಲಿಗೆ ನೋಡ್ರಿ,
मस्त लग रहा था।
ಕಾಲಿಗೆ ಹೆಂಗಾಗೈತಿ ಅದು.
बंगड़ा हिंदी का है सुमू के मस्त लग रहा है कलर। अभी बंगड़ा कलर कपड़ा कलर है सब एक ही देखी है।
ಇನ್ನು ಬಾಂಡೆ ತಿಕ್ಬೇಕು. ಹಾಂ, ಸಬ್ ಬಿ ಮ್ಯಾಚ್, ಎಲ್ಲ ಮ್ಯಾಚ್ ಮ್ಯಾಚ್ ಆಗ್ಯಾರ ಎಲ್ಲ ಹುಡುಗರು.
हमें भी एक बार मैच मैच ले
ಹ್ಮ್ ಮೇರಾ ಪೂರಾ ಮ್ಯಾಚ್ ಡ್ರೆಸ್ ಕಾ
एक बरस भी ले लेते, एक बार भी ले लेते
पूरा मैचिंग मैचिंग में।
नहीं है माँ,
एक एक
नहीं है।
बावन बावन
इसे क्या है? मजे मजे बोली ये
ನನ್ನ
ಮಾವ ಅಂದ್ರೆ ನನ್ಗೆ ಬೆಟ್ಟದಷ್ಟು ಪ್ರೀತಿ ಇದೆ. ಈ ಜನ್ಮಕ್ಕಲ್ಲ, ನೂರಾರು ಜನ್ಮಕ್ಕಳ.
फोटो निकल
ಔ ಔ
ಊಟ ಕಡ ಹುಡ್ರ ಡ್ರೆಸ್ ಎಲ್ಲ ಉಟ್ಕೊಂಡಿದ್ದ ಆತು. ಸೊ ಸ್ಲಿಪ್ಪರ್ ಹುಡುಗರು ಹಾಯ್.
ಹಾಯ್ ಬಾಯ್.
ಹಾಯ್.
ಸೊ ಎಲ್ರಿಗೂ ಇಡೀ ಕರ್ನಾಟಕ ಜನತೆಗೂ ರಂಜಾನ್ ಹಬ್ಬದ
ರಂಜಾನ್
ಕರ್ನಾಟಕ
ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್.
ಹಬ್ಬದ ಶುಭಾಶಯಗಳು.
ಆತು ಜಾ ನೈ ಜಾ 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 ಮೈ ಇದ್ರ ಕರ್ನ
ಹಾ,
ರಂಜಾನಗಳೇ
ರಂಬ ಬೋಲೆ ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ರಂಜಾನ್
ರಮ
ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಕಾಂಚನ
ಮತ್ತೆ ಸೊ ನಾನಂತೂ ಸೊ ನೋಡ್ರಿ ಫ್ರೆಂಡ್ಸ, ಈಗ ವಿಡಿಯೋ ಮಾಡಕತ್ತಿದ್ದರಪ್ಪ, ಅದು ಏನೈತೆ ಗೊತ್ತಿಲ್ಲ, ಫೋನ್ ಅಂತೂ ಶೇಕ್ ಆಗಾಕತ್ತೈತಿ. ಡ್ರೆಸ್ ನೋಡಿದ್ರಿ ನೋಡ್ರಿ ಫ್ರೆಂಡ್ಸ, ಈ ಥರ ಐತಿ ನನ್ನ ಡ್ರೆಸ್. ಸೊ ಹೆಂಗೆ ಐತಿ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ರೆಡಿ ಆಗಿದ್ದೆ ಮತ್ತೆ ಈ ಜಳಕ್ಕೆ ಏನು ನಿಂದ್ರಕ್ಕೆ ಆಗೋಲ್ದು, ಕುಂದ್ರಕ್ಕೆ ಆಗೋಲ್ದು, ಅದ್ರ ಸಂಬಂಧ ಎಲ್ಲ ಫ್ರೀ ಹೇರ್ ಫ್ರೀ ಬಿಟ್ಟಿದ್ದಾರೆ. ಯಾವ ಥರ ಐತಿ ನನ್ನ ಡ್ರೆಸ್ ಅನ್ನೋದು.
ಇಲ್ಲೇ ನಂದು ನೋಡ್ರಿ ಸೀರೆ ಹೆಂಗೈತಿ.
ಸೊ ಫುಲ್ ವರ್ಕ್ ಐತ್ರಿ, ಮಸ್ತ್ ಐತಿ, ತುಂಬ ಹೆವಿ ವರ್ಕಿಂದ ಡ್ರೆಸ್ ಅಂತ.
ನಕೋ.
ಎಲ್ಲ ಹೋಗೈತ್ರಿ, ಮೇಕಪ್ ಎಲ್ಲ ತೆಗ್ದೀನಿ. ಸೊ ಇದಷ್ಟು ಉಳ್ಕೊಂಡೈತಿ ಈಗ. ಮತ್ತೆ ಹೆಂಗೆ ಡ್ರೆಸ್ ಅಂತ ಹೆಂಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡ್ರಿ ಯಾವ ಥರ ರೆಡಿ ಆಗ್ಯಾರ ನಮ್ಮ ಮನೆಯವ್ರು ನೋಡ್ರಿ. ನಮ್ಮ ಸಮೀರ ಹಾಯ್, ನಮ್ಮ ತನ್ನು ನೋವು ಸೀರೆ ಉಟ್ಕೊಂಡಾಳ. ಸೋನಿಯಾ ಗಾಂಧಿ ನಮ್ಮ ಹುಬ್ಬಿ. ನನ್ನ ಆಕಾರ ಯಾವ ಥರ ಐತ್ರಿ ಅವ್ರದಂತ್ರ ಎಲ್ಲ ಹೋಗೈತ್ರಿ ನಂದು. ಫುಲ್ ಫ್ರೀ ಬಿಟ್ಟಿದ್ದೆ ಹೇರ್, ಈ ಜಳಕ್ಕೆ ತಡ್ಕೊಳಕನ ಆಗ್ಲಿಲ್ಲ, ಏನಿಲ್ರಿಪ್ಪ, ಎಲ್ಲ ತೆಗೆದ್ಬಿಟ್ಟ. ಬಟ್ ಡ್ರೆಸ್ ಡ್ರೆಸ್ ತೋರಿಸ್ಬೇಕಲ್ರಿ ಸರಕ್ ಮಾತೇಶು ಫುಲ್ ಇದಿರೋದಿಲ್ರಿ, ಮಸ್ತ್ ಐತಿ. ಕಲರ್ ಅಂತೂ ಕಲರ್ ಹೆಂಗೆ ಕಾಣ್ಸಕತ್ತೈತಿ ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾಕಂದ್ರೆ ಕಲರ್ ಅಂತ ಸ್ವಲ್ಪ ನನ್ಗೆ ಲೈಕ್ ಆಗಿದ್ದಿಲ್ಲ, ಅದ್ರ ಸಂಬಂಧ ಒಂಚೂರು ಇದು ಮಾಡ್ಕೊಳಕತ್ತಿದ್ದೆ ನಾನು. ಆದ್ರೂ ಪರವಾಗಿಲ್ರಿ. ಹುಡುಗರೆಲ್ಲ ರೆಡಿ ಆಗಿ ರೆಡಿ ಆದ್ರು ಎಲ್ಲ ಇವ್ರದ್ದು ಇದಾತ. ನಮಾಜ್ ಮಾಡಿ ಬಂದ್ರೆ ಐ ನಮಾಜ್ ಮಾಡಿ ಬಂದ್ರೆ ಎಲ್ಲಾರು ಅಂಗಡಿ ಖಾಲಿ ಆಗತೈತಿ, ಹುಡುಗರು ಬರಾಕತ್ತಾರ. ಹ್ಞೂ ಏ ಹಾತ್ ಮಿಲೋಜಿ.
कैसा हाथ सीर के ऊपर हाथ ये डाल लेना दस्ती तो.
ಲಬೋ.